ಆತ್ಮೀಯ ವೀಕ್ಷಕ ಬಂಧುಗಳೇ, ನಿನ್ನೆ ತಾನೇ ಹೂವಿನಹಡಗಲಿಯ ಜಿ ಬಿ ಆರ್ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ನಡೆದ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಜಯನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಪಿ ಸತ್ಯನಾರಾಯಣ್ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು, ಶಾಖಾ ಗವಿಮಠ ಹಡಗಲಿಯವರು ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಹೂವಿನಹಡಗಲಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಗೊಂಡಂಥ ಶ್ರೀಯುತ ಎಂ ಪಿ ಎಂ ಶಿವಪ್ರಕಾಶ್ ಸ್ವಾಮಿಯವರಿಗೆ ಕಾಲೇಜಿನ ಪ್ರಾಚಾರ್ಯರು, ಶಿಕ್ ಉಪನ್ಯಾಸಕ ವರ್ಗ ಹಾಗೆಯೇ ಎಲ್ಲ ಸ್ನೇಹಿತ ಬಳಗದವರು ಸೇರಿ ಅಭಿನಂದಿಸಿ ಗೌರವಿಸಿದರು. ಎಂ ಪಿ ಎಂ ಶಿವಪ್ರಕಾಶ್ರವರು ಸುದೀರ್ಘ ಕಾಲವಾಗಿ ಇವು ಪತ್ರಿಕಾ ರಂಗದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಈ ಒಂದು ಸಮಾಜದಲ್ಲಿ ಎಲ್ಲರೊಂದಿಗೆ ಸಂಘಜೀವಿಯಾಗಿ ಸರಳ ವ್ಯಕ್ತಿತ್ವವನ್ನು ಹೊಂದಿದಂತಹ ಎಂ ಪಿ ಎಂ ಶಿವಪ್ರಕಾಶ್ ಸ್ವಾಮಿಯವರು ಉತ್ತಮ ವಾಗ್ಮಿಗಳು, ಬರಹಗಾರರು. ಈ ಹಿಂದೆ ಪ್ರಜಾವಾಣಿ ಪತ್ರಿಕೆ ವರದಿಗಾರರಾಗಿ, ಈಗ ಪ್ರಸ್ತುತ ವಿಶ್ವವಾಣಿ ಪತ್ರಿಕೆ ವರದಿಗಾರರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀಯುತ ಎಂ ಪಿ ಎಂ ಶಿವಪ್ರಕಾಶ್ರವರಿಗೆ ಇತ್ತೀಚೆಗೆ ನಡೆದಂತಹ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘ ಹೂವಿನಹಡಗಲಿ ಶಾಖಾ ಘಟಕ ತಾಲೂಕು ಘಟಕದಲ್ಲಿ ಈ ಒಂದು ಆಯ್ಕೆಯನ್ನು ಮಾಡೋದ್ರ ಮೂಲಕ ಅವರಿಗೆ ಅವಿರೋಧವಾಗಿ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಡೋದ್ರ ಮೂಲಕ ಈ ಒಂದು ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸರ್ವ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಟ್ಟರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನೂತನ ಅಧ್ಯಕ್ಷರಾದ ಎಂ ಪಿ ಎಂ ಶಿವಪ್ರಕಾಶ್ ಸ್ವಾಮಿ ಅವರು ವಹಿಸಿಕೊಂಡಿದ್ದರು. ನಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಜಯನಗರ ಜಿಲ್ಲಾ ಘಟಕದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಪಿ ಸತ್ಯನಾರಾಯಣರವರು, ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇವತ್ತು ಪತ್ರಕರ್ತರು ಸ್ವಾಭಿಮಾನದಿಂದ ಬದುಕುವುದು ಕಷ್ಟಕರವಾದಂತಹ ಸನ್ನಿವೇಶ ಒದಗ್ತಾ ಇದೆ. ಏಕೆಂದರೆ ಇವತ್ತು ಪ್ರತಿಯೊಂದು ಕೂಡ ಮಾಧ್ಯಮಗಳಲ್ಲಿ ಕೂಡ ಜಾಹೀರಾತನ್ನು ಹೊರಡಿಸ್ತಕ್ಕಂಥದ್ದು, ಹಾಗೆಯೇ ಪತ್ರಿಕೆಗಳ ಒಂದು ಪ್ರಸಾರ, ಅವುಗಳ ಬೇಡಿಕೆ ಅನ್ನುವಂಥದ್ದು ಕೂಡ ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಂದು ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಪತ್ರಿಕಾ ರಂಗ ಎದುರಿಸ್ತಾ ಇದೆ. ಹಾಗಾಗಿ ಇವತ್ತು ಪತ್ರಕರ್ತರಿಗೆ ಉತ್ತಮ ರೀತಿಯಾದಂತಹ ಸೌಲಭ್ಯಗಳನ್ನು ಒದಗಿಸಿಕೊಡೋದ್ರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಅವರನ್ನು ತರಲು ಸರ್ಕಾರಗಳು ಪ್ರಯತ್ನಿಸಬೇಕು ಎಂಬತಕ್ಕಂಥ ಕಿವಿ ಮಾತನ್ನು ಹೇಳಿದರು. ಸಮಾಜವನ್ನು ತಿದ್ದುವ, ಸಮಾಜವನ್ನು ಬದಲಾಯಿಸುವ ಶಕ್ತಿ ಪತ್ರಿಕಾ ರಂಗಕ್ಕಿದೆ. ಆದರೆ ಇವತ್ತು ಅಂತಹ ಪತ್ರಕರ್ತರಿಗೆ ಇವತ್ತು ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಸಾಮಾನ್ಯ ಒಂದು ಜೀವನ ಮಟ್ಟವನ್ನು ನಡೆಸುವಂತಹ ಅವಕಾಶವನ್ನು ಸರ್ಕಾರಗಳು ಒದಗಿಸಿಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ಪತ್ರಕರ್ತರು ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಸೂಕ್ತ ಸ್ಥಾನಮಾನ ಸಮಾಜದಲ್ಲಿ ಸಿಗುವಂತಾಗಬೇಕು. ಜೊತೆಗೆ ಸಮಾಜದಲ್ಲಿ ಅನೇಕ ರೀತಿಯಾದಂತಹ ಒಂದು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಾಗ ಅವರು ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮನದಾಳದ ಮಾತನ್ನು.
ನಿಜಕ್ಕೂ ನಮಗೆ ಎಲ್ಲ ನಮ್ಮ ಜಿಲ್ಲೆ ಆಗಲಿ ರಾಜ್ಯದ ಎಲ್ಲ ಪತ್ರಕರ್ತರಿಗೂ ಕೂಡ ಪತ್ರಕರ್ತರ ಸಮಸ್ಯೆಗಳು ಸಾಕಷ್ಟಿದೆ. ಆ ಸಮಸ್ಯೆಗಳನ್ನ ನಾವು ನಾವೇ ಬಗೆಹರಿಸ್ಕೊಳ್ಬೇಕಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆದರೂ ಕೂಡ ಸಮಾಜದ ನಾವೊಂದು ಸಮಸ್ಯೆಗಳಿಗಾಗಿ ದಿನನಿತ್ಯ ಎಣಗ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಸಾರ್ವಜನಿಕರು ನೀವು ನಮ್ಮ ಪತ್ರಿಕೆಗಳನ್ನ ಹೆಚ್ಚು ಹೆಚ್ಚು ಓದಿದರೆ ನಮಗೆ ನಮ್ಮ ಪತ್ರಕರ್ತರಿಗೆ ಕೂಡ ನೀವೆಲ್ಲೋ.
ಉದಾಹರಣೆಗೆ ಕಷ್ಟ ಜೀವಿಗಳಂದರೆ ಪತ್ರಕರ್ತರು. ಯಾಕಂದರೆ ಅದು ಸ್ವಂತ ಪತ್ರಿಕೆ ಮಾಡ್ಕೊಂಡು, ವಾರದ ಪತ್ರಿಕೆಗಳನ್ನು ಮಾಡಿಕೊಂಡು ಅಥವಾ ಮಾಸಿಕ ಪತ್ರಿಕೆಗಳನ್ನು ಮಾಡ್ಕೊಂಡಂಥ ಪತ್ರಕರ್ತರು ಮತ್ತು ಸಂಪಾದಕರಿಗಿಂತನೂ ಈ ಕಾರ್ಯನಿರತ ಪತ್ರಕರ್ತರು ಏನಿದ್ದಾರೆ ಭಾಳ ಕಷ್ಟ ಜೀವಿಗಳು. ನಾನು ತಿಳಿದ ಮಟ್ಟಿಗೆ ಇವರಿಗೆ ಯಾವುದೇ ಆದಾಯ ಮೂಲಗಳಿರೋದಿಲ್ಲ. ಕೇವಲ ವರದಿ ಮಾಡಿದ್ರೆ ನಾವಾಗಿ ನಮ್ಮನ್ನು ಕೇಳ್ತಾರೆ, ಜಾಹೀರಾತು ಕೊಡ್ರಿ ಸರ್ ಅಂತ. ಯಾಕೆ ಕೊಡಬೇಕು ಅಂತಂದಾಗ ಅವ್ರಿಗೊಂದು ರಿಸ್ಟ್ರಿಕ್ಷನ್ ಇರುತ್ತೆ ಮೇಲೆ, ಇಂಥ ಪತ್ರಿಕೆಗೆ ಇಷ್ಟು ಕೊಡಬೇಕು ಅಂತ. ಆವಾಗ ನಾವು ಕೊಟ್ಟಾಗ ಅವ್ರಿಗೇನೋ ರೆಮ್ಯುನರೇಷನ್ ಸಿಗುತ್ತೆ. ಅದು ಭಾಳ ಕಷ್ಟ ಪರಿಸ್ಥಿತಿ. ಈ ನಾಲ್ಕು ಅಂಗಗಳೇನಂತ ನಾವು ಹೇಳ್ತೀವಿ, ಇದು ಮೂರನೇದು. ಎಲ್ಲ ಜಗತ್ತಿನಾಗೆಲ್ಲ ಮೂರೇ ಅಂಗ ಇರೋದು. ಎಲ್ಲವರು ಕೇಳ್ರಿ, ಯಾವುದು ಸರ್ಕಾರದ ಮೂರು, ದೇಶದ ಮೂರು ಅಂಗ ಅಂದರೆ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಅಂತೀವಿ. ಈ ಮೂರನ್ನು ಎದುರಿಸುವಂಥ ಶಕ್ತಿಗಳು ಅಂತಂದರೆ ಈ ಮಾಧ್ಯಮ ರಂಗ, ಈ ಇದು ಪತ್ರಿಕಾ ರಂಗ. ಇವತ್ತು ಯಾರಿಗಾದರೂ ಎಮ್ ಎಲ್ ಎಗೆ ಎದುರಲ್ಲ, I A S ಆಫೀಸರ್ಸ್ಗೆ ಎದುರಲ್ಲ, ನ್ಯಾಯಾಧೀಶಗೆ ಎದುರಲ್ಲ. ಮರುದಿವಸ ನಾವು ಕೆವೆಟ್ ಹಾಕ್ತೀವಿ, ವಕೀಲರು ಹಾಕ್ತೀವಿ. ಆದರೆ ಪತ್ರಿಕಾ ಮಿತ್ರರಿಗೆ ನಾವು ಎದುರಲೇಬೇಕಾಗುತ್ತೆ. ಎದುರುವಂಥ ಎದುರಿಸುವಂಥ ಶಕ್ತಿ ಇರೋದು ಅವ್ರಿಗೆ ಮಾತ್ರ. ಯಾವುದೇ ಒಂದು ತೀರ್ಮಾನ ತಗೊಳೋದಾದರೂ, ಒಂದು ವ್ಯಕ್ತಿತ್ವವನ್ನು ಬೆಳೆಸಲಿಕ್ಕಾಗಲಿ, ಒಂದು ವ್ಯಕ್ತಿತ್ವವನ್ನು ಕಳೀಲಿಕ್ಕಾಗಲಿ ಭಾಳ ಸಮಯ ಹಿಡಿಯುತ್ತೆ. ಎಲ್ಲ ಕಾರ್ಯಾಂಗಕ್ಕಾಗಲಿ, ಶಾಸಕಾಂಗಕ್ಕಾಗಲಿ ಅಥವಾ ನ್ಯಾಯಾಂಗಕ್ಕಾಗಲಿ. ಒಂದು ಕ್ಷಣದಲ್ಲಿ ಆ ವ್ಯಕ್ತಿನ ಪಾತಾಳಕ್ಕೆ ಕಳಿಸೋದಾಗಲಿ ಅಥವಾ ಉನ್ನತ ಸ್ಥಾನಕ್ಕೆ ಏರಿಸುವಂಥ ಒಂದು ಚಾಕಚಕ್ಯತೆ ಇರೋದಂದ್ರೆ ಈ ಪತ್ರಿಕಾ ರಂಗಕ್ಕೆ ಮಾತ್ರ ಅಂತ ಹೇಳ್ಬೋದು. ಯಾಕಂದರೆ ಇವತ್ತಿನ ದಿವಸದಲ್ಲಿ ಅವ್ರಿಗೆ ಭಾಳ ಸವಾಲುಗಳಿವೆ.
ದೃಶ್ಯ ಮಾಧ್ಯಮ, ಅದ್ರ ಮುಂದೆ ಈ ಪ್ರಿಂಟ್ ಮೀಡಿಯಾ ಏನು ಮುದ್ರಣ ಮಾಧ್ಯಮ ಅಂತೀವಿ, ಇದು ಸ್ವರ್ಗ್ತಾ ಇದೆ. ನೀವು ಏನೇ ಹೇಳಿ, ಎಷ್ಟೇ ರಂಜಿತವಾಗಿ ದೃಶ್ಯ ಮಾಧ್ಯಮದಲ್ಲಿ, ಟಿ ವಿ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದ್ರೂ ಸಹಿತ ಈಗಿನ ವಿದ್ಯಾರ್ಥಿಗಳು ಪೇಪರ್ ಓದ್ತಾರೆಲ್ಲ ಗೊತ್ತಿಲ್ಲ. ನಮ್ಮ ಪೀಳಿಗೆ, ನಮ್ಮ ವಯಸ್ಸಿಗರು ರಾತ್ರಿಯಿಂದ ಒಂಬತ್ತುವರೆ ಹತ್ತು ಗಂಟೆ ತನಕ ನ್ಯೂಸ್ ನೋಡಿದ್ರು ಸದ್ಯನೂ ನ್ಯೂಸ್ ನೋಡಿಬಿಟ್ಟಿರ್ತೀವಿ, ವಿಷಯ ಗೊತ್ತಾಗಿರುತ್ತೆ. ಮತ್ತೆ ಮುಂಜಾನೆ ಎಂಟು ಗಂಟೆಗೆ ಪೇಪರನ್ನ ಕಾಯ್ತೀವಿ ನಾವು ಅದನ್ನ ಓದಲಿಕ್ಕೆ. ಯಾಕಂದರೆ ಆ ಬರವಣಿಗೆ ಚೈತನ್ಯ, ಬರವಣಿಗೆ ಓದಿಸ್ಕೊಂಡು.
ಪತ್ರಕರ್ತರ ಸಂಘ ರಿಜಿಸ್ಟರ್ ಹೂವಿನಹಡಗಲಿ ತಾಲೂಕಾ ಘಟಕ ಈ ದಿನ ಇವರು ಹಮ್ಮಿಕೊಂಡಿರುವ ಒಂದು ಕಾರ್ಯಕ್ಕೆ ನಮ್ಮನ್ನು, ಅಂದರೆ ನಮ್ಮ ಈಗೇನು ಸನ್ಮಾನ ಸಾಧಕರಿದ್ದಾರೆ ಅವ್ರಿಗೆಲ್ಲ ಸನ್ಮಾನ ಮಾಡೋದಕ್ಕೆ ಅವರ ಪರವಾಗಿ ನನ್ನ ವಂದನೆಗಳು. ಈ ಪತ್ರಕರ್ತರ ಬಗ್ಗೆ ಹೇಳೋದಾದರೆ ಖಡ್ಗ ಹೆಚ್ಚು, ಲೇಖನಿ ಹೆಚ್ಚು. ಲೇಖನಿ ಖಡ್ಗಕ್ಕಿಂತ ಪವರ್ಫುಲ್. ಹಾಗಾಗಿ ಪತ್ರಕರ್ತರು ಯಾವಾಗಿಂದನೂ ಒಂದು ಶಕ್ತಿ, ಅದ್ಭುತ ಶಕ್ತಿ ಅವರು. ಅವರಿಂದ ನಾವು ಸನ್ಮಾನ ತಗೊಳ್ಳೋದು ನಿಜಕ್ಕೂ ನನಗೆ ಹೆಮ್ಮೆ ಅನ್ನಿಸ್ತದೆ. ನಾನು ಇದೇ ಕಾಲೇಜಲ್ಲಿ ಮೊದಲನೇ ಬ್ಯಾಚ್ ಸ್ಟೂಡೆಂಟು. ಮೂರು ತಿಂಗಳಷ್ಟೇ ಮಣ್ಣು ಹೊತ್ತಿದ್ದು, ಆಮೇಲೆ ಮೆಡಿಕಲ್ ಸೀಟ್ ಸಿಕ್ತು, ಬಿಟ್ಟು ಹೋದೆ ಯಾವಾಗ ಎಪ್ಪತ್ತು ಎಪ್ಪತ್ತೊಂದರಲ್ಲಿ. ಆಮೇಲೆ ಮೆಡಿಕಲ್ ಸೀಟ್ ಸಿಕ್ಕಿದ ಮೇಲೆ ಹೋಗಿದ್ದು. P U C Mysuru college, Hadagali ಅಂತ ಊರಲ್ಲಿ ನಲವತ್ತಾರು ವರ್ಷ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಎಂಬತ್ತರಿಂದ. ನಮಗೆ ಒಂದು ಅಧ್ಯಯನದ ಬಗ್ಗೆ ಹೇಳ್ಕೊಟ್ಟಂಥವ್ರು ಜಿನ್ನಪ್ ಸರ್ ಹೈಸ್ಕೂಲ್ ಲೆವೆಲಲ್ಲಿ. ಮೆಡಿಕಲ್ ಕಾಲೇಜಲ್ಲಿ ಡಾಕ್ಟರ್ ನಿರ್ಮಲಾ ಕೇಸರಿ ಮಕ್ಕಳ ತಜ್ಞರು, ಅಮೇರಿಕಾದಲ್ಲಿ ಹದಿನೈದು ವರ್ಷ ಅವರು ಹೆಸರು ಮಾಡಿದಂಥ ವೈದ್ಯರು. ದಾವಣಗೆರೆ ಕಾಲೇಜಿಗೆ ಬಂದು ಭರ್ಜರಿ ಮಕ್ಕಳ ವಿಭಾಗ ಕಟ್ಟಿದರು. ನಾವು ಅದರಲ್ಲಿ ಒಂದು ಭಾಗ ಆಗಿದ್ವಿ. ಆಮೇಲೆ ನಾನು ಇಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದಾಗ ಮೂರು ವರ್ಷ ಕರೆಸಿದ್ವಿ. ಅವಾಗಿನ್ನೂ ಪೋಲಿಯೋ, ಡಿ ಪಿ ಟಿ ಇವು ಇದ್ದಿಲ್ಲ. ಮೂರು ತಿಂಗಳು ಪ್ರತಿ ತಿಂಗಳು ಕರೆಸಿ ಅವ್ರನ್ನ ಇಲ್ಲಿ ಕ್ಯಾಂಪ್ ಮಾಡಿದ್ವಿ. ಅವರಿಂದ ನಾವು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಖರ್ಚಿನ ಔಷಧಿಗಳನ್ನ ಬರೆಯೋದು.